ಅವು ಸುಟ್ಟೋಯ್ತಾವ, ತೆಗಿಬೇಕತ್ತದು. ಯಾರ್ಯಾರಿಗೆ ಹಿಂಗೆ ಹೊಲ್ದಾಗ ಏನಂತ ಬಂದು ವವಳಿ ಸುಟ್ಕೊಂಡು ತಿಂಬದ್ ಪಸಂದ್ ಅವ್ರು ಕಮೆಂಟ್ ಮಾಡಿ ಹೇಳ್ರಿ.
ಓಕೆ.
हाँ भाई, कैसी लगी? आगे स्वाद।
ಸುಸ್ವಾಗತ ಸುಸ್ವಾಗತ. ನಿಮ್ಮ ಕಡೆದು ಹೊಸ ವ್ಲಾಗು ತೊಗೊಂಬಂದೆ ಮತ್ತೊಂದು. ಇವತ್ತು ಡೈರೆಕ್ಟು ಹೊಲ್ದಿಂದ ವ್ಲಾಗ್ ಚಾಲು ಮಾಡ್ತೀವಿ. ಯಾಕಂತಂದ್ರು ನಾವು ನಮ್ಮ ದೋಸ್ತರಿಗೆ ಕರ್ಕೊಂಬಂದೇವು ಕಲಿ ಇಬ್ಬರೀಗ ಪಲಮೆ ಮಕ್ಕೊಂಡ್ರ ಶಿಸ್ತು. ಯಾಕಂತಂದ್ರೆ ವವಳಿ ಸುಡ ಕಡೆದ್ರಿ, ಅದ್ ಕಡೆದ ಕಡ್ಡಿ ಕಿತ್ಲಾಕ ಬಂದೆ ಕೈಲಿ. ಈಗ ಒಂದು ಥೋಡೆ ಕಿತ್ತಿದೆವು, ಇನ್ನೊಂದು ಥೋಡೆ ಕಿತ್ಲತ್ತಿದೆ ಕೈಲಿ. ಥೋಡೆ ಹಸಿ ಹಸಿ ಕಾಣ್ತದೆ. ಪೂರ ಕಿತ್ಕೊಂಡು ಸುಡಪರಿ ನಿಮ್ಗೆ ಪೂರ ತೋರಿಸ್ತಾ. ಈ ಥೋಡೆ ಹಸಿ ಹಸಿ ಇದ್ದಿದ್ದು ನೋಡಿ ಕಡ್ಲಿತ್ತಿದೆವು ಕಡ್ಡಿ. ಪೂರಾ ಆಲ್ಮೋಸ್ಟ್ ಎಲ್ಲ ಒಣಗೋಗ್ಯದ. ಥೋಡೆ ಹಸಿ ಹಸಿದಿಲ್ಲಿ ಕಡಿಗದ. ನೋಡ್ತಾ ಇರ್ರಿ ಹಿಂಗೆ ನಮ್ಮ ವ್ಲಾಗು ನೋಡ್ರಿ. ಯಾರ್ಯಾರಿಗೆ ಹಿಂಗೆ ಹೊಲ್ದಾಗ ಏನಂತ ಬಂದು ವವಳಿ ಸುಟ್ಕೊಂಡು ತಿಂಬದ್ ಪಸಂದ್ ಅವ್ರು ಕಮೆಂಟ್ ಮಾಡಿ ಹೇಳ್ರಿ.
ಓಕೆ.
ನಮ್ಮೂರ ಫುಲ್ ಪಸಂದ್ ನೋಡ್ರಿ. ಈಗ ಒಣಗ್ಯದ, ಟೈಮ್ ಬಿ ಸಿಕ್ಕ್ಯದ ಎಲ್ಲರಿಗೆ, ಅದ್ ಕಡೆದೇ ಬಂದಿದ್ದೆವು. ಹಂಗೆ ನಮ್ಮ ಚಾನಲ್ ಮ್ಯಾಗ ಯಾರು ಹೊಸರಿದ್ರಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಿಂಗೆ ನಮಗೆ ಸಪೋರ್ಟ್ ಮಾಡ್ತಾ ಇರ್ರಿ. ತಿಕ್ಕಲ್ ಮಕ್ಕೊಂಡ್ರ ಇಲ್ಲಿ ನೋಡ್ರಿ, ನೀವು ಯಾರು ಟ್ರೈನ್ ನೋಡಿಲ್ಲ ಅವ್ರಿಗೆ ಟ್ರೈನ್ ತೋರಿಸ್ತಾ ಇಲ್ಲ. ಹೊಂಟದಿಕ್ಕಲ್ಲಿ ಮುಂದ್ ಪಟ್ರಿ ಅದ, ಹೊಂಟದಂಬ್ರಿಕ ನಿಮ್ಗೆ ತೋರಿಸ್ತಾ. ನೋಡ್ರಿ ಎಷ್ಟು ಚೆನ್ನಾಗಿ ವ್ಯೂ ಅದ. ಇಲ್ಲಿ ನಮ್ದು ಹೊಲ ಅದ, ಇಲ್ಲಿ ಮುಂದಕ್ಕೆ ಟ್ರೈನ್ ಹೊಂಟದ. ಶಿಸ್ತಕಲ್ ಪಲಂಗ್ ಅದ, ಅಲ್ಲಿ ಪಲಂಗ್ ಮ್ಯಾಗ ಕುಂತು ಟ್ರೈನ್ ನೋಡ್ಕೋತ ಕೂಡ. ಇಲ್ಲಿ ನೋಡ್ರಿ ಮಂದಿಲ್ಲ ನಮ್ಗೇನು ಹೋತೈಕ. ನಡ್ರಿ, ವವಳಿ ಸುಡೋದ ಕಾರ್ಯಕ್ರಮ ಚಾಲೂ ಮಾಡ್ರಿ. ಕಟ್ಟಿಗೆ ಎಲ್ಲ ಹುಡ್ಕರಿ ಈಗ ಪಟ್ಟಂತ ನೋಡ್ರಿ. ಕಟ್ಟಿಗೆಗಳೆಲ್ಲ ಹುಡುಕಿದೇವು ಈಗ. ಅಲ್ಲಿ ಹೊಟ್ಟದ, ಹೊಟ್ಟು ತರ್ಲಕ್ ನಡ್ದೀವಿ. ನೀವು ನೋಡ್ರಿ, ಕಾಲಾಗಿ ಕೈ ಕುಸ್ಬಿದು ಮುಳ್ಳು ಕಚ್ಚ ಕಚ್ಚ ಹೊಕ್ಲತ್ತಾವ. ಮ್ಯಾಗಿನ ಆಯಿಂಟ್ಮೆಂಟ್ ಅದಲ್ಲ, ಅದ್ ಕಡೆ ಒಳಗೆ ಹಿಂಗೆ ನಡ್ಲತ್ತಾವ ರೀ. ಹಳ್ಳು ಹಳ್ಳು ಹೋಗ್ಬೇಕತ್ತು. ಕೋಲ್ ಹೊಲ್ಲದ ಹೊಟ್ಟು ಒಳಗೆ ಹೊಟ್ಟು ತರ್ಲಕ್ ನಡ್ದೀವಿ. ಕಟ್ಟಿಗೆ ಥೋಡೆನೇ ಇದ್ದು, ಕಡೆ ಥೋಡೆ ಹೊಟ್ಟು ಹಾಕಿ ಹಚ್ಚದು ಉರಿ. ಇಲ್ಲಿ ನೋಡ್ರಿ, ವವಳಿ ತಿಂಬ ಕಡೆ ಎಷ್ಟು ಮೆಹನತ್ ಮಾಡ್ಬೇಕಂತ ನೋಡ್ರಿ. ಕೆಳಗೆ ಇವು ಕಚ್ ಕಚ್ ನಡ್ಲತ್ತಾವ, ಮ್ಯಾಗಿನ ಬಿಸಿಲು ಅದ ನೋಡ್ರಿ. ಇದು ಸೋಯಾಬೀನ್ ರಾಶಿ ಮಾಡಿದ ಹೊಟ್ಟದ, ಇದಕ್ಕೊಂದು ಥೋಡೆ ಯೂಸ್ ಮಾಡ್ತೇವೆ, ಹಚ್ತೇವೆ ಉರಿ. ನೋಡ್ರಿ, ಫೈನಲಿ ಉರಿ ಎಲ್ಲ ಹಚ್ಚಿದೇವು ಈಗ. ಕಡ್ಡಿ ಸುಡ್ಲತ್ತಾವ ಈಗ ನೋಡ್ರಿ. ಇಲ್ಲಿ ನಾವು ಕಡ್ಡಿ ಸುಡ್ಲತ್ತಾರ ಹಾಡ ನೋಡಿ ಯಾವ ಹಚ್ಕೊಂಡ್ ಕುಂತಾನೆ. ಇದ್ರ ಒಂದು ತೆಗಿಲ್ಲ ಕೆಳಗಿಂದು.
ಅವು ಸುಟ್ಟೋಯ್ತಾವ, ತೆಗಿಬೇಕತ್ತದು. ಇಂದ್ರ ಒಂದು ಕಟ್ಟಿ.
हाँ भाई, कैसी लगी? आगे स्वाद।
ಹಾಲು ನೋಡ್ರಿ ಹೆಂಗೈತೆ ಈಗ ಗರ್ಮಿದಾಗ. ಮ್ಯಾಗಿನ ಬಿಸಿಲೊಂದು, ಇದೊಂದು ಬೆಂಕಿ ಗರಂ ಗರಂ ಪೂರ ಮೈಯೆಲ್ಲ ಗರ್ಮಿ ಗರ್ಮಿ. ಈಗ ವವಳಿ ಎಲ್ಲ ಸುಡೋದಾಗ್ಯದ. ಫೈನಲಿ ಎಲ್ಲ ಕುಂತಿ ತಿಂಬ ಕಡೆ. ಬರ್ರಿ ನೀವು ಭೀ ಎಲ್ಲರೂ ತಿಂಬಟ್ರಿ.
देख कैसे दांत दिखा रहा है।
ಇಲ್ಲಿ ನೋಡ್ರಿ ಕಸಿಸ್ತಿಕ ವವಳಿ ಎಲ್ಲ ತಿಂಬದಾಗ್ಯದ. ಇಲ್ಲಿ ಬಂದು ಮಕ್ಕೊಂಡಿದ್ದೆ ಕಸಿಸ್ ಇಲ್ಲಿ ನೋಡ್ರಿ.